ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯ ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ ಒಂದು ಶ್ರೀರಾಮಾಯಣ ಪಾತ್ರ ಪ್ರಪಂಚ ಹದಿಮೂರನೆಯ ಅಧ್ಯಾಯ ಶ್ರೀರಾಮರಾಜ್ಯ ವೈಭವದಲ್ಲಿ ಆರ್ಥಿಕ ವ್ಯವಸ್ಥೆಯ ಮೂರನೆಯ ಭಾಗ. ಆರ್ಥಿಕ ವ್ಯವಸ್ಥೆಯೂ ಧರ್ಮಾಧಾರಿತವಾಗಿರಬೇಕೆಂದು ರಾಮಾಯಣ ಹೇಳುತ್ತದೆ. ಚಿತ್ರಕೂಟದಲ್ಲಿ ಶ್ರೀರಾಮಪ್ರಭುವನ್ನು ಭರತ ಭೇಟಿಯಾದಾಗ ನೀನು ಹೀಗೆ ರಾಜ್ಯವಾಳುತ್ತಿರುವೆಯಷ್ಟೇ ಎಂದು ಅವನನ್ನು ಪ್ರಭು ವಿಸ್ತಾರವಾಗಿ ಪ್ರಶ್ನಿಸುವ ಕಚ್ಚಿತ್ ಸ್ವರ್ಗದಲ್ಲಿ ರಾಮರಾಜ್ಯದ ಹೃದಯವನ್ನೇ ಅವನ ಬಾಯಿಂದಲೇ ಕೇಳುತ್ತೇವೆ. ಹಾಗೆ ಅಳಿದ ಪ್ರಭುವಿನ ರಾಜ್ಯದ ಸ್ಥಿತಿಗತಿಗಳನ್ನು ಈ ಪ್ರಮಾಣದಿಂದಲೇ ಹೀಗೆ ನಿರೂಪಿಸಬಹುದು. ಜನರ ಸ್ವಭಾವವು ಎಂದೆಂದೂ ಒಂದೇ ಆದರೂ ಜನತೆಯಲ್ಲಿ ಧರ್ಮದ ಶ್ರದ್ಧೆ, ಅದು ಕೈಬಿಡದೆಂಬ ನಂಬಿಕೆ, ಅದನ್ನು ಪಾಲಿಸುವ ದೊರೆ ಅವಶ್ಯ ಬಿದ್ದರೆ ಒತ್ತಡದಿಂದಾದರೂ ಅದನ್ನು ಜನಜೀವನ ರೀತಿಯ ಆಧಾರವನ್ನಾಗಿಯೇ ಇರಿಸುವ ಅವನ ಕಂಕಣ ಬದ್ಧತೆ ಇವು ಇದ್ದರೆ ಕಾಲಗತಿಯೂ ಜೀವನ ರೀತಿಯೂ ಸಮಾಜ ಸ್ಥಿತಿಯೂ ಖಂಡಿತ ಬದಲಾಗಿ ಉತ್ತಮ ಭವಿಷ್ಯವು ವರ್ತಮಾನವೇ ಆಗಬಹುದು ಎಂಬುದಕ್ಕೆ ಇಂದಿಗೂ ಪ್ರಸ್ತುತವಾಗಿ ಇರುವ ಸೂಚನೆಗಳನ್ನೊಳಗೊಂಡ ಈ ರಾಮರಾಜ್ಯ ಕಲ್ಪನೆಯ ಸೂತ್ರಗಳನ್ನು ನೋಡಿ. ಆಯಸ್ತೆ ವಿಪುಲಃ ಕಚ್ಚಿತ್ ಕಚ್ಚಿದಲ್ಪತರೋ ವ್ಯಯಃ ಪಾತ್ರೇಷು ನತೇ ಕಚ್ಚಿತ್ ಕೋಶೋ ಗಚ್ಚತಿ ರಾಘವ. ಅಯೋಧ್ಯಾಕಾಂಡದ ನೂರನೇ ಸರ್ಗದ ಐವತ್ನಾಲ್ಕನೇ ಶ್ಲೋಕ. ಸರ್ಕಾರಕ್ಕೆ ಆದಾಯ ವಿಪುಲವಾಗಿದ್ದು ಖರ್ಚು ಕಡಿಮೆ ಇದ್ದರೆ ಮಾತ್ರ ಪ್ರಜಾಸುಖ, ಸರ್ಕಾರದ ಭದ್ರತೆ, ಸಾಮಾಜಿಕ ಭದ್ರತೆ ಶಕ್ಯ. ಅದು ರಾಮರಾಜ್ಯದ ಸುಖದ ಮೂಲಾಧಾರ. ಹೇಗೆಂದರೆ ಇಂದಿಗೆ ನಮಗೆಲ್ಲ ಚಿರಪರಿಚಿತವಾಗಿರುವ ಕೊರತೆ ಬಜೆಟ್ ಎಂಬ ಕಲ್ಪನೆಯನ್ನು ಇಲ್ಲಿ ಹೋಲಿಸಿ ನೋಡಿ. ಜನರಿಂದಲೇ ಸಾಲ ಪಡೆಯುವ ಸರ್ಕಾರ ದಿವಾಳಿಯಾಗುವುದು ಮಾತ್ರವಲ್ಲದೆ ಹಾಗೆ ಸಾಲ ಕೊಡುವ ಹಿತಾಸಕ್ತರ ಕೈಗೊಂಬೆಯಾಗಿಯೂ ಆಗಿ ಶಿಕ್ಷಣ ರಕ್ಷಣೆಗಳಲ್ಲಿ ದುರ್ಬಲವೂ ಆಗಿ ವಿಪರೀತವೂ ಆಗಿ ದುಷ್ಟರ ಹಿಡಿತದಲ್ಲಿ ಸಿಲುಕುವುದು ಖಂಡಿತ. ದುಷ್ಟರಾದ ಉದ್ಯೋಗಪತಿಗಳನ್ನೇ ಆಶ್ರಯಿಸಿ ಅವರ ಭಿಕ್ಷೆಯಿಂದಲೇ ಚುನಾವಣೆ ನಡೆಸುವ ಭ್ರಷ್ಟ ಪದ್ಧತಿ ಏರ್ಪಟ್ಟಿರುವುದಕ್ಕೆ ಇಂದು ನಮ್ಮಲ್ಲಿ ಯಾರು ಕಾರಣ?
ಯಾವ ಪಕ್ಷ ಕಾರಣ, ಯಾವ ದುರ್ವಿಚಾರ ಕಾರಣ ಹೊರಗಿನ ದೇಶಗಳಿಂದ ಸಾಲ ತಂದು ನಮ್ಮ ರಾಷ್ಟ್ರವನ್ನು ನಡೆಸುವುದಂತೂ ಕುರಿಮರಿಯನ್ನು ಮಾರಿಯ ಗುಡಿಗೂ ಕಟುಕನ ಮನೆಗೂ, ಜೀವಂತ ಪುರುಷನನ್ನು ಬದುಕಿರುವಾಗಲೇ ಕಟ್ಟಿ ಸ್ಮಶಾನಕ್ಕೂ ಒಯ್ದಂತೆ ಮಾತ್ರವೇ ಆಗುತ್ತದೆ. ಇತ್ತ ಸ್ವಾಭಿಮಾನದ ಮೂಲದ ರಾಷ್ಟ್ರೀಯತೆಯೂ ಹೋಗಿ ಅತ್ತ ಜೈಲಿನಲ್ಲಿರಬೇಕಾದವರೇ ರಾಷ್ಟ್ರ ನಡೆಸುವ ಸ್ಥಿತಿಯಾದರೆ ಗೌರವದಿಂದ, ದುಡಿಮೆಯಿಂದ, ವೃತ್ತಿ ತೃಪ್ತಿಯಿಂದ ಬದುಕಬೇಕೆಂಬ ರೀತಿ ನೀತಿ ಧರ್ಮಗಳಿಗೆ ತರ್ಪಣ ಬಿಟ್ಟಂತಾಗಲಾರದೆ? ಹಾಗೆ ಮಾಡಿಯೇ ಅಲ್ಲವೇ ರಷ್ಯಾ ದೇಶ ಹಾಳಾದದ್ದು? ಎಪ್ಪತ್ತೋ ಎಂಬತ್ತೋ ವರ್ಷ ಹಿಡಿದ ಎತ್ತಿ ಹಿಡಿದಂತಹ ಒಂದು ಸುಳ್ಳು ಸನಾತನ ಧರ್ಮವನ್ನು ನಿರ್ನಾಮ ಮಾಡಿ ಬದುಕಬಲ್ಲದೆ? ಇಂಥ ಅರ್ಥಶಾಸ್ತ್ರ ಒಂದು ಬಗೆಯ ಮಾಯಾಜಾಲ. ಶಂಬರಾಸುರನು ಉತ್ತಮ ಅರ್ಥನೀತಿ ಶಾಸ್ತ್ರಜ್ಞನಿದ್ದನೆಂದೂ ಇವೆಲ್ಲ ಅವನ ಧೋರಣೆಗಳೆಂದೂ ದುರ್ಯೋಧನ ಕುರುಡು ದೊರೆಗೆ ಹೇಳುವ ಅನೇಕ ಮಾತುಗಳು ಮಹಾಭಾರತದಲ್ಲಿ ಬರುತ್ತವೆ. ಇಂಥ ಮನೆಹಾಳು ಅನರ್ಥ ಶಾಸ್ತ್ರಕ್ಕೆ ರಾಮರಾಜ್ಯದಲ್ಲಿ ಎಡೆ ಇರಲಿಲ್ಲ. ಆಪತ್ಕಾಲ ಬಂದೀತೆಂಬ ಭಯವೂ ಮುನ್ನೆಚ್ಚರಿಕೆಯೂ ಅದು ಬರಲಿ ಬಿಡಲಿ ರಾಮರಾಜ್ಯದಲ್ಲಿತ್ತು. ಅರಸನ ಕೋಶವು ಕೈಶುದ್ಧಿಯಿಂದ ರಾಷ್ಟ್ರಭಕ್ತರ ಕೈಲಿರಬೇಕಾದ ಇನ್ನೊಂದು ನಿಯಮವೂ ಅಲ್ಲಿತ್ತು. ಶ್ಲೋಕದ ಎರಡನೆಯ ಭಾಗ ಅದನ್ನು ಸೂಚಿಸುತ್ತದೆ. ನಮ್ಮ ಸ್ಥಿತಿಯನ್ನು ನೋಡಿಕೊಳ್ಳಿ. ಅಪಾತ್ರರಲ್ಲಿ ರಾಜ್ಯದ ಬೊಕ್ಕಸ ಇಡಬಾರದೆಂದು ರಾಮಚಂದ್ರ ಹೇಳುತ್ತಾನೆ. ನಮ್ಮಲ್ಲಿ ಅಪಾತ್ರರೇ ಅದರ ನಿರ್ವಾಹಕರು. ಒಬ್ಬನು ಸರ್ಕಾರವನ್ನು ವಂಚಿಸುವ ಪ್ರಧಾನಿಯಾಗಿ ಸಾವಿರಾರು ಕೋಟ್ಯಾಂತರ ರೂಪಾಯಿಗಳನ್ನು ಕದ್ದು ಪರದೇಶಿ ಬ್ಯಾಂಕಿನಲ್ಲಿಡುತ್ತಾನೆ. ಈ ಭ್ರಷ್ಟರತ್ನನಿಗೆ ಭಾರತ ರತ್ನ ಕೊಟ್ಟು ಗೌರವಿಸುತ್ತೇವೆ. ರಾಮರಾಜ್ಯ ಹೋಯಿತೆಂದು ಮರು ಉಸಿರಿಗೇ ಅಳುತ್ತೇವೆ. ರಾಮನಿಗೇ ಪ್ರೀತಿ ಅಲ್ಲವೇ? ಆಳುಗರ ಪರದೇಶಿ ಠೇವಣಿಗಳನ್ನೆಲ್ಲ ಮುಟ್ಟುಗೋಲು ಹಾಕಬಲ್ಲ ರಾಮಚಂದ್ರ ಮತ್ತೆ ಅವತರಿಸಿ ಬಂದರೆ ಮಾತ್ರ ಇಂದಿನ ನಮ್ಮ ದೇಶದ ವಿದೇಶಿ ಸಾಲವನ್ನು ತೀರಿಸಲು ಸಾಧ್ಯ ಎಂಬ ಸ್ಥಿತಿಗೆ ನಾವು ತಲುಪಿದ್ದು ಹೇಗೆ? ಎರಡು ಸೂತ್ರಗಳಲ್ಲಿ ದಾರಿ ತಪ್ಪಿದ ಮೇಲೆ ಆರ್ಥಿಕ ವ್ಯವಸ್ಥೆ ಕುಸಿಯದೆ ಏನು ಮಾಡೀತು? ಮೂರನೆಯದನ್ನು ನೋಡಿ. ಕಚ್ಚಿತ್ತೇ ದಯಿತಾಃ ಸರ್ವೇ ಕೃಷಿ ಗೋರಕ್ಷ ಜೀವಿನಃ ವಾರ್ತಾಯಾಂ ಸಂಶ್ರಿತಸ್ತಾತ ಲೋಕೋ ಹಿ ಸುಖಮೇಧತೆ. ನಲವತ್ತೇಳನೇ ಶ್ಲೋಕ.
ಸರ್ಕಾರಕ್ಕೆ, ಜನಜೀವನಕ್ಕೆ ಮೂಲಾಧಾರ ಕೃಷಿ. ಪ್ರಜಾಕ್ಷೇಮದ ಸ್ಥಿರ ಸೂತ್ರ ಇರುವುದೇ ಇಲ್ಲಿ ಎಂದು ಗ್ರೀಕ್ ತತ್ವಜ್ಞನೂ ಹೇಳಿದ. ಉತ್ಪನ್ನವೆಂಬುದನ್ನು ಮಾಡುವ, ಹಸುವನ್ನಿಂಗಿಸುವ ರೈತ, ದನಗಳು. ಈ ವಸ್ತುಗಳನ್ನು ವಿತರಿಸುವ ವರ್ತಕ ವ್ಯವಸ್ಥೆ ಭದ್ರವಾಗಿರಬೇಕು. Production system as well as distributing system. ಉತ್ಪತ್ತಿಗೆ ಅಮುಖ್ಯತೆಗೆ ಕೊಟ್ಟು ಬರೀ ಔದ್ಯೋಗಿಕ ಯಾಂತ್ರಿಕ ಇಂಡಸ್ಟ್ರಿಯಲ್ ಸುಖ ಸಾಧನ ವಸ್ತುಗಳನ್ನೇ ಲಕ್ಸುರಿ ಗೂಡ್ಸ್ ಉತ್ಪಾದಿಸುವ ಮತ್ತು ವಿತರಣೆಯಲ್ಲಿ ಮಾತ್ರ ಸಮತಾವಾದ ಮಾಡಿದ ಕಮ್ಯುನಿಸ್ಟ್ ರಷ್ಯಾ ಪತನಗೊಂಡಿದ್ದರಲ್ಲಿ ರಾಮರಾಜ್ಯದ ಈ ಸೂತ್ರದ ಸತ್ಯತೆ, ಸಮಂಜಸತೆ, ಪ್ರಸ್ತುತತೆಗಳು ಮನದಟ್ಟಾಗುವುದಿಲ್ಲವೇ? ರೈತರ ಚಳುವಳಿ ಸುಮ್ಮನೆ ಏಳುತ್ತದೆಯೇ? ಎದ್ದ ಮೇಲೆ ಪುಂಡರೆಲ್ಲ ಅದರಲ್ಲಿ ಸೇರದಿರುವರೇ? ಸೇರಿದ ಮೇಲೆ ಹಾನಿಕರ ಸಾಲಮನ್ನಾ ನೀತಿಯಂಥವು ಹುಟ್ಟಲಾರವೇ? ರೈತನೇ ಸ್ಥಿರ ಸರ್ಕಾರದ ಬೆನ್ನೆಲುಬು. ಅವನಿಗೆ ಯಾರ ಭಿಕ್ಷೆಯೂ ಬೇಡ. ಶೋಷಣೆ ಇಲ್ಲವಾದರೆ ಸಾಕು. ಸರ್ಕಾರಕ್ಕೆ, ಪ್ರಜೆಗೆ ಅವನು ಮುಖ್ಯನೆನಿಸಿ ಪ್ರಿಯನೂ ಗೌರವಾರ್ಹನೂ ಮೊದಲು ಆಗಬೇಕು. ಅವನ ದುಡಿತಕ್ಕೆ ಮನ್ನಣೆ, ಪ್ರತಿಫಲ ಸರಿಯಾಗಿದ್ದರೆ ರಾಮರಾಜ್ಯದ ಮೂರನೇ ಸೂತ್ರ ಅಲ್ಲಿಗೆ ಪಾಲಿಸಿದಂತಾಗುತ್ತದೆ. ಕೃಷಿಗೆ ತೊಂದರೆ ಬಂದರೆ ಏನು ಮಾಡುವುದು? ಇದಕ್ಕೆ ಈ ನಾಲ್ಕನೆಯ ಸೂತ್ರ ನೋಡಿ. ಅದೇವ ಮಾತ್ರಕೋ ರಮ್ಯಃ ಶ್ವಾಪದೈಃ ಪರಿವರ್ಜಿತಾಃ ಪರಿತ್ಯಕ್ತೋ ಭಯೈಃ ಸರ್ವೈಃ ಖನಿಭಿಶ್ಚೋತೋಪಶೋಭಿತೆ. ನಲವತ್ತೆಂಟನೇ ಶ್ಲೋಕ. ಯಾವ ಭೂಪ್ರದೇಶಗಳು ನದಿಯನ್ನಾಶ್ರಯಿಸಿ ನೀರಾವರಿ ಮೂಲಕ, ಕೆರೆ, ಕಾಲುವೆ, ಅಣೆಕಟ್ಟುಗಳ ಮೂಲಕ ವ್ಯವಸಾಯೋಪಯುಕ್ತವಾಗುವವೋ ಅವು ನದಿ ಮಾತ್ರಕ ಎನಿಸುತ್ತವೆ. ಬರೀ ಮಳೆ ನೀರನ್ನಾಶ್ರಯಿಸಿ ವ್ಯವಸಾಯ ಮಾಡುವ ಪ್ರದೇಶಗಳು ದೇವಮಾತ್ರಕವೆನಿಸುತ್ತವೆ. ನೀರಾವರಿ ಬೇಸಾಯಕ್ಕೆ, ಒಣ ಬೇಸಾಯಕ್ಕೆ ಪ್ರಾಚೀನ ಅರ್ಥಶಾಸ್ತ್ರಜ್ಞರಿತ್ತ ಹೆಸರುಗಳು ಇವು. ದೇವಮಾತ್ರಕವಲ್ಲದ, ಅಂದರೆ ನದಿ ನೀರನ್ನಾಶ್ರಯಿಸಿದ ಅಥವಾ ಜಲಾಶಯಗಳಿಂದ ನೀರು ಕೂಡಿಟ್ಟು ಕಾಲುವೆಗಳಿಂದ ಹರಿಸಿ ಕ್ಲುಪ್ತವಾಗಿ ನಡೆಸುವ ವ್ಯವಸಾಯವೇ ರಮ್ಯ ಎಂದು ಶ್ರೀರಾಮ ಹೇಳುತ್ತಾನೆ. ಆಳುವವರು ಅದೆಷ್ಟು ಸಾಧ್ಯವಾದೆಡೆಗಳಲ್ಲೆಲ್ಲ ನೀರಾವರಿಯನ್ನೇ ಅಭಿವೃದ್ಧಿಪಡಿಸಬೇಕು. ದುಷ್ಟ ಅರಣ್ಯ ಮೃಗಗಳ ಕಾಟವಿದ್ದೆಡೆ ಇದು ಸಾಧ್ಯವಿಲ್ಲ. ಕಳ್ಳಕಾಕರು, ದರೋಡೆಕೋರರೂ ಇರದಂತೆ, ಅಲ್ಲಲ್ಲಿ ಖನಿಜ ಸಂಪತ್ತಿಗೂ ಧಕ್ಕೆ ಬರದಂತೆ ಆಗಬೇಕೆಂಬ ಅರ್ಥ.
ರಾಜ್ಯದಲ್ಲಿ ಕೃಷಿಗೆ ಆದ್ಯತೆಯೂ ಅದರಲ್ಲಿ ನೀರಾವರಿ ವ್ಯವಸಾಯಕ್ಕೆ ಪ್ರಾಮುಖ್ಯತೆಯೂ ಇದ್ದ ಬಗೆಯನ್ನು ಇದು ತೋರಿಸುತ್ತದೆ. ರಾಮನ ಪೂರ್ವಜನಾದ ಸಗರ ಚಕ್ರವರ್ತಿಯು ಸಮುದ್ರವೇ ಒಣಗಿದ್ದ ಕ್ಷಾಮ ಕಾಲವೊಂದರಲ್ಲಿ ಗಂಗೆಯನ್ನು ಭಗೀರಥನ ಮೂಲಕ ಭೂಮಿಗೆ ಇಳಿಸಿ ಅದನ್ನು ತುಂಬಿಸಿ ತನ್ನ ಹೆಸರೇ ಅದಕ್ಕೆ ಸಾಗರ ಎಂಬ ರೂಪಾಂತರದಲ್ಲಿ ಬರುವಂತೆ ಮಾಡಿದ ಧಾರ್ಮಿಕ ಅರಸ. ಗಂಗೆ ಭಗೀರಥನ ಹೆಸರಿನಿಂದ ಭಾಗೀರಥಿಯೂ ಆದಳು. ಇದರರ್ಥ ತಿಳಿಯಿತೆ? ಇಕ್ಷ್ವಾಕು ರಾಜ್ಯದಲ್ಲೇ ನೀರಿಲ್ಲದ ಕಾಲ ಆಗಿರಬೇಕು. ಸಗರನ ಯಜ್ಞಾಶ್ವವನ್ನು ಹುಡುಕುವ ನೆಪದಲ್ಲಿ ಅರವತ್ತು ಸಾವಿರ ಅವನ ಮಕ್ಕಳು, ಅಂದರೆ ಪ್ರಜೆಗಳು, ಭೂಮಿಯನ್ನೆಲ್ಲ ಅಗೆದಗೆದು ಕಾಲುವೆ ಮಾಡಿಟ್ಟು ಸತ್ತರು. ಭಗೀರಥ ಅದನ್ನೆಲ್ಲ ಗಂಗೆಯಿಂದ ತುಂಬಿಸಿದ. ಎಲ್ಲೋ ದೇವಲೋಕದಲ್ಲಿ, ಅಂದರೆ ಹಿಮವತ್ ಪರ್ವತದಾಚೆ ಹರಿಯುತ್ತಿದ್ದ ಗಂಗೆಯನ್ನು ಗಂಗಾದ್ವಾರವೆಂಬ ಸ್ಥಳದಿಂದ ಈಗಿನ ಉತ್ತರ ಪ್ರದೇಶಕ್ಕೆ ತಂದುಕೊಟ್ಟು ಈಗಲೂ ಎಲ್ಲೆಲ್ಲಿ ನೋಡಿದರೂ ಗಂಗೆಯ ನಾಲೆ, ಕಾಲುವೆ, ಉಪನಾಲೆಗಳಿಂದ ಶೋಭಿಸುವಂತೆ ಸರ್ವ ಸಮೃದ್ಧಿ ಮಾಡಿದ ಕೀರ್ತಿ ಭಗೀರಥನದು. ಇದು ಅಸಾಧ್ಯವೆಂದು ಹೇಳಿದವರ ಬಾಯಿ ಮುಚ್ಚಿಸಿದ ನೆನಪಿಗೆ ಭಗೀರಥ ಪ್ರಯತ್ನವೆಂಬ ನಾಣ್ಣುಡಿ ಸಾಕ್ಷಿಯಾಗಿ ನಿಂತಿದೆ. ಧರ್ಮ ಸಾಮ್ರಾಜ್ಯವನ್ನು ಈ ದೇಶದಲ್ಲಿ ಕಟ್ಟಿದ ಮಹಾತ್ಮರಲ್ಲಿ ಭಗೀರಥನು ಸೂರ್ಯವಂಶ ಅರಸರಲ್ಲಿ ಎರಡನೆಯವನಾದ. ಮೊದಲನೆಯವನು ಮಾಂಧಾತ. ಭಗೀರಥನ ಬಲ ಏನಿತ್ತೆಂದರೆ ಪಾಲನಾತ್. ಮಹಾಭಾರತದ ಸಭಾಪರ್ವದ ಹದಿನೈದನೇ ಸರ್ಗ ಹದಿನೈದನೇ ಶ್ಲೋಕ. ಪ್ರಜಾಪಾಲನ ದಕ್ಷತೆ, ಅಕ್ಕರೆ, ಕೃಷಿಗೆ ಅವನು ಕೊಟ್ಟ ಆದ್ಯತೆ ಎಂದು ಶ್ರೀಕೃಷ್ಣ ಸೂಚಿಸಿದ್ದಾನೆ. ಶ್ರೀರಾಮ ಈ ಉಚ್ಚ ಪರಂಪರೆಯಲ್ಲಿ ಬಂದೇ ತನ್ನ ರಾಜ್ಯ ದೇವಮಾತ್ರಕ ಆಗಬಾರದೆನ್ನುತ್ತಾನೆ. ಇರುವ ಭೂಮಿಯನ್ನೆಲ್ಲ ರಾಷ್ಟ್ರೀಯ ಹೆದ್ದಾರಿಯ ಬಳಕೆಗಾಗಿಯೋ ಕಾರಖಾನೆಗಳ ನಿರ್ಮಾಣಕ್ಕಾಗಿಯೋ ಹೀಗೆ ರೈತನ ಉಚ್ಚಾಟನೆಗೆ ಯತ್ನಿಸುವ ರಾಷ್ಟ್ರ ಉಳಿದೀತೆ? ಸಮೃದ್ಧ ಬೆಳೆ ಬೆಳೆದು ಭಯೋತ್ಪಾದಕರು ಅಲ್ಲಲ್ಲಿ ಅಡಗಿ ಫಸಲು ಬೆಂಕಿ ಹಚ್ಚುವುದು ಮೊದಲಾದ ವಿಧ್ವಂಸಕ ಕೃತ್ಯಗಳನ್ನೆಸಗುತ್ತಿದ್ದರೆ ಪ್ರಯೋಜನವೇನು? ಕಾಡಾನೆ, ಕತ್ತೆಕಿರುಬ, ಹುಲಿ ಮೊದಲಾದವು ಹಳ್ಳಿಗಳತ್ತ ಸಾಗುವಳಿ ಭೂಮಿಯತ್ತ ಬರುವ ಭಯವಿದ್ದರೂ ಕೃಷಿ ಕೆಡುತ್ತದೆ. ರಾಜನ ಬೇಟೆಯ ಧರ್ಮ ಇವುಗಳನ್ನು ನಿವಾರಿಸಲು ಏರ್ಪಟ್ಟ ನಿಯಮ.
ಹೀಗೆ ಜನಪದವು ಅಂದರೆ ಹಳ್ಳಿಗಾಡು ಸಮೃದ್ಧವಾಗಿದ್ದರೆ ಮಾತ್ರ ಪಟ್ಟಣಿಗರಿಗೂ ದೊರೆಗೂ ಆಸ್ಥಾನಕ್ಕೂ ಕ್ಷೇಮವೆಂಬುದು ರಾಮರಾಜ್ಯದ ನೀತಿ. ಮಳೆ ವಿಫಲವಾದರೆ, ಬರಗಾಲ ಬಂದರೆ ಏನು ಮಾಡಬೇಕು ಎಂಬುದಕ್ಕೆ ಶ್ರೀರಾಮಚಂದ್ರ ಹೇಳಿದ ಮಾತುಗಳನ್ನು ನಾಳಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.